ಅಳತೆ ಬ್ಲೌಸ್ ತಗೊಂಡು ಬ್ಯಾಕ್ ಪಾರ್ಟ್ನ ಹೇಗೆ ಕಟ್ ಮಾಡಬೇಕು ಅಂತ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಒಂದ್ಸಲಿ ಚೆಕ್ ಮಾಡಿ. ಈಗ ಫ್ರಂಟ್ ಪಾರ್ಟ್ನ ಹೇಗೆ ಕಟ್ ಮಾಡಬೇಕು, paper cutting front part ಹೇಗೆ ಕಟ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ. ಒಂದು ಶೀಟ್ ತಗೊಂಡಿದ್ದೀನಿ, ಹಾಗೆ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಸೊ ಈ ಥರ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬ್ಲೌಸ್ ಲೆಂತ್ ಎಷ್ಟಿದೆ, ಹದಿಮೂರು ಮುಕ್ಕಾಲಿದೆ. ಈ ಹದಿಮೂರು ಮುಕ್ಕಾಲಿಗೆ ನಾವು ಏನು ಮಾಡಿದ್ವಿ, ಬ್ಯಾಕ್ ಪಾರ್ಟಿಗೆ ಒಂದು ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಿ. ಆದರೆ ಫ್ರಂಟ್ ಪಾರ್ಟಿಗೆ ನಾವೇನು ಮಾಡಬೇಕು, ಎರಡು ಇಂಚ್ ಎಕ್ಸ್ಟ್ರಾ ತಗೋಬೇಕು. ಈಗ ಹದಿಮೂರು ಮುಕ್ಕಾಲು ಇಂಚಿದೆ, ನಾನು ಹದಿನೈದು ಮುಕ್ಕಾಲು ಇಂಚನ್ನ ತಗೋತಿದ್ದೀನಿ. ಈಗ ನಾನು ಬ್ಯಾಕ್ ಪಾರ್ಟ್ ಕಟ್ ಮಾಡಿದ್ದೆ ಅಲ್ವಾ, ಅದೇ ಮೆಷರ್ಮೆಂಟ್ನ ತಗೊಂಡು ನಾನು ಫ್ರಂಟ್ ಪಾರ್ಟ್ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಬ್ಯಾಕ್ ಪಾರ್ಟ್ ವಿಡಿಯೋ ಯಾರು ನೋಡಿಲ್ಲ ಅವರು ಒಂದ್ಸಲಿ ಪ್ಲೀಸ್ ಚೆಕ್ ಮಾಡಿ. ಆಗ ನಾನು ಶೋಲ್ಡರ್ ಮೆಷರ್ಮೆಂಟ್ಸ್ ಎಲ್ಲ ಹೇಗೆ ತಗೊಂಡೆ ಅನ್ನೋದು ಆ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ, ಪ್ಲೀಸ್ ಯಾರು ಮಿಸ್ ಮಾಡದೆ ವಿಡಿಯೋಸ್ ನೋಡಿ. ಆ ವಿಂಗ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಪ್ಲೀಸ್ ಒಂದ್ಸಲಿ ಚೆಕ್ ಮಾಡಿ. ಹಾಗೆ ನೀವು ಫ್ರಂಟ್ ಪಾರ್ಟಿಗೆ ಅರ್ಧ ಇಂಚು ಮಾರ್ಜಿನ್ ಬಿಡಿ. ಸೊ ಈಗ ಈ ಮಾರ್ ಈ ಮಾರ್ಜಿನ್ ಬಿಟ್ಟಿದ್ದೀನಲ್ವ, ಈ ಲೈನ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ ಅಲ್ವಾ, ಈ ಮಾರ್ಕ್ಗೆ ಕರೆಕ್ಟಾಗಿ ನಾವು ಬ್ಯಾಕ್ ಪಾರ್ಟ್ದು paper cutting ಇಟ್ಕೊಳ್ತಿದ್ದೀನಿ. ಸೊ ಈಗ ಈ ಥರ ಮಾರ್ಕಿಂಗ್ ಮಾಡ್ತಾ ಬರೋಣ.
ಇಷ್ಟು ಮಾರ್ಕಿಂಗ್ ಮಾಡ್ಕೊಂಡ್ಮೇಲೆ ನೀವು ಇಲ್ಲಿಂದ ಎಷ್ಟು ತಗೊಂಡಿದ್ದೆ, ಆರ್ಮೋಲ್ ಲೆಂತು ಐದೂವರೆ ತಗೊಂಡಿದ್ದೆ. ಐದೂವರೆಗೆ ಇದೇ ಮೆಷರ್ಮೆಂಟಲ್ಲಿ ನೀವು ಮಾರ್ಕಿಂಗ್ ಮಾಡಿಕೊಂಡು ನಾವು ಬ್ಯಾಕ್ಗೆ ಎಷ್ಟು ತಗೊಂಡಿದ್ವಿ, ಒಂದೂವರೆ ಇಂಚ್ ತಗೊಂಡಿದ್ವಿ ಇಲ್ಲಿಂದ ಇಲ್ಲಿ ಅಳತೆ. ಇಲ್ಲಿ ನಾನು ಮುಕ್ಕಾಲು ಇಂಚು ಅಥವಾ ಒಂದು ಇಂಚನ್ನು ತಗೊಳ್ಳಿ, ನಾನಿಲ್ಲಿ ಒಂದು ಇಂಚ್ ತಗೊಳ್ತಿದ್ದೀನಿ. ಈ ಒಂದು ಇಂಚಿಗೆ ಇಲ್ಲೇನು ಐದೂವರೆ ಇದೆ, ಐದೂವರೆಗೆ ನಾನು ಅರ್ಧ ಮಾಡಿಕೊಂಡಾಗ ಅಲ್ಲಿ ಎಷ್ಟು ಬರುತ್ತೆ, ಎರಡು ಮುಕ್ಕಾಲು ಬರುತ್ತೆ. ಎರಡು ಮುಕ್ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಈ ಸೈಡು ಎರಡು ಮುಕ್ಕಾಲಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ನಾವು ಫ್ರಂಟಲ್ಲಿ ಏನು ಮಾಡಬೇಕು, ಒಂದು ಸ್ವಲ್ಪ ಒಂದು ಕಾಲು ಇಂಚಷ್ಟು ನಾವು ಒಳಗಡೆ ತಗೋಬೇಕು. ಹಾಗೆ ಫ್ರಂಟ್ ಡೀಪ್ ಹೇಗೆ ತಗೊಳ್ಳೋದು ಅಂತ ಹೇಳಿದ್ರೆ ಅಳತೆ ಬ್ಲೌಸ್ನ ಇಟ್ಕೊಂಡು ಒಬ್ಬೊಬ್ಬರು ಹೀಗೆ ಅವರ ಅಳತೆ ಬ್ಲೌಸ್ನೇ ಇಟ್ಕೊಂಡು ಅರ್ಧ ಇಂಚು ಕೆಳಗಡೆ ಇದು ಸ್ಟಿಚಿಂಗಿಗೆ ಹೋಗುತ್ತೆ, ಮಾರ್ಕ್ ಮಾಡ್ಕೊಳ್ಳಿ. ಅರ್ಧ ಇಂಚ್ ಸ್ಟಿಚಿಂಗಿಗೆ ಹೋಗುತ್ತೆ. ಅದನ್ನು ಬಿಟ್ಟು ಈ ಸ್ಟಿಚಿಂಗಿಂದ ಹೀಗಿಟ್ಕೊಂಡು ಹೀಗೆ ಮಾರ್ಕ್ ಮಾಡ್ಕೊಳ್ತಾರೆ. ಅವರು ಅದೇ ಶೇಪ್ ಹೇಳಿದ್ದಾರೆ ಅಂತ ಹೇಳಿದ್ರೆ ನೀವು ಹಾಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿಗೆ ಬರ್ತಿದೆ.
ಹಾಗೆ ನಾನು ಇನ್ನೊಂದು ನಿಮಗೆ ಈಸಿ ಮೆಥಡ್ ಅಂದರೆ ಇಲ್ಲಿ ಯಾವುದಾದ್ರೂ ಬೇರೆ ಶೇಪ್ ಇಡಬೇಕು, ಬಟ್ ಇದೇ ಲೆನ್ ಇದೇ ಮೆಷರ್ಮೆಂಟಲ್ಲಿ ಇಡಬೇಕು ಅಂತ ಹೇಳಿದಾಗ ಯಾವ ಥರ ತಗೋಬೇಕು ಅಂತ ಹೇಳಿದ್ರೆ, ಈ ಸ್ಟಿಚಿಂಗ್ ಮಾರ್ಜಿನಿಂದ ಹೀಗೆ ಇಟ್ಕೊಳ್ಳಿ. ಎಕ್ಸ್ಟ್ರಾ ಆಮೇಲೆ ಹಾಫ್ ಇಂಚ್ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಹಾಫ್ ಇಂಚ್ನ ಮೇಲೆ ಬಿಟ್ಬಿಟ್ಟು ಈ ಸ್ಟಿಚಿಂಗ್ ಮಾರ್ಜಿನಿಂದ ನೀವೇನು ಮಾಡಿ ಈ ಥರ ಡೌನ್ ಮಾಡಿ ಡೌನ್ ಮಾಡಿ ಸ್ಟ್ರೈಟಾಗಿ ಇಟ್ಕೊಂಡು ಇಲ್ಲಿಗೆ ಟೇಪ್ನ ಈ ಥರ ಮಡಚಿ. ಹಾಗಿಲ್ಲಿ ಎಷ್ಟು ಬಂತು, ಏಳುವರೆ. ಏಳುವರೆನ ಕರೆಕ್ಟಾಗಿ ಮೇಲುಗಡೆ ಮಾರ್ಜಿನ್ನ ಇಲ್ಲಿ ಬಿಡ್ ಬಿಡದೆ ಮಾರ್ಕ್ ಮಾಡಿ. ಇಲ್ಲಿ ಲೆಂತ್ ಎಷ್ಟಿದೆ, ಮೂರು ಇಂಚಿದೆ. ಮೂರು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಲೈನ್ ಹಾಕೊಳ್ಳಿ. ಇಲ್ಲಿ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ ಈ ಥರ. ಆಗ ನಿಮಗೆ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ಇಲ್ಲಿ ಸ್ವಲ್ಪ ಒಳಗಡೆಯಿಂದ ತಗೊಂಡು ಹೀಗೆ ಬನ್ನಿ, ಶೇಪ್ ತುಂಬ ಚೆನ್ನಾಗಿ ಬರುತ್ತೆ. ಕ್ರಾಸ್ ಪಟ್ಟಿ ಅಳತೆ ಹೇಗೆ ತಗೊಳ್ಳೋದು ಅಂತ ಹೇಳಿದ್ರೆ, ಇಲ್ಲಿ ಹೀಗೆ ಮುಟ್ಟಿ ನೋಡಿ, ಇಲ್ಲಿ ಸ್ಟಿಚ್ ನಿಮಗೆ ಇಲ್ಲಿವರೆಗೂ ಇರುತ್ತೆ. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, ಮೂರಿದೆ, ಮೂರು ಇಂಚಿದೆ ನೋಡಿ, ಇಲ್ಲಿ ಮೂರು ಇಂಚಿದೆ. ಮೂರು ಇಂಚಿಗೆ ನನಗೆ ಸ್ಟಿ ಸ್ಟಿಚಿಂಗಿಗೆ ಮುಕ್ಕಾಲು ಇಂಚ್ ಬಿಟ್ಕೊಳ್ತೀನಿ. ಒಬ್ಬೊಬ್ಬ ಈಗ ಬಿಗಿನರ್ಸ್ ಆಗಿದ್ದರೆ ಒಂದು ಇಂಚ್ವರೆಗೂ ಬಿಟ್ಕೊಳ್ಳಿ. ನಾನು ಮುಕ್ಕಾಲು ಇಂಚ್ ಸಾಕು ನನಗೆ, ನಾನು ಮುಕ್ಕಾಲು ಇಂಚ್ ಬಿಟ್ಕೊಳ್ತೀನಿ. ನೆಕ್ಸ್ಟು ಇಲ್ಲಿ ಎರಡು ಮುಕ್ಕಾಲು ಇಂಚಿದೆ. ಎರಡು ಮುಕ್ಕಾಲು ಇಂಚಿಗೆ ಮುಕ್ಕಾಲು ಇಂಚ್ ಆ್ಯಡ್ ಮಾಡಿದ್ರೆ ಮೂರುವರೆ ಇಂಚ್. ಇಲ್ಲಿ ಮೂರುವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಒಂದು ರಫ್ ಆಗಿ ಒಂದು ಲೈನ್ ಹಾಕೊಳ್ಳಿ. ಇಲ್ಲಿ ಸ್ವಲ್ಪ ಡೌನ್ ಬರಬೇಕು ಈ ಥರ.
ಈ ಥರ ಇರಬೇಕು. ಮೆಷರ್ ಟಕ್ಸ್ ಮೆಷರ್ಮೆಂಟ್ ಹೇಗೆ ನೋಡೋದು ಅಂತ ಹೇಳಿದ್ರೆ ನೋಡಿ, ಇಲ್ಲಿಂದ ಈ ಥರ ಇಟ್ಕೊಂಡು ಬನ್ನಿ ಆ ಸ್ಟಿಚ್ ಮೇಲೆ. ಸೊ ಇದೆಲ್ಲಿಗೆ ಬಂತು? ಮೂರು ಪ್ಲಸ್ ಇಲ್ಲಿ ಇಲ್ಲಿ ಇದನ್ನು ಫೋಲ್ಡ್ ಮಾಡಿದ್ದಾರೆ, ಇಲ್ಲಿ ಒಂದು ಇಂಚ್ ಕೊಡೋಣ, ಒಂದು ಇಂಚು ಅಂದರೆ ನಾಲ್ಕು ಇಂಚು. ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮೆಷರ್ಮೆಂಟ್ ತಗೊಂಡು ಇಲ್ಲಿಗೆ ನಾಲ್ಕು ಇಂಚಿಗೆ, ಇಲ್ಲಿಂದ ಒಂದು ನಾಲ್ಕು ಇಂಚಿಗೆ ಅವ್ರ ಟಕ್ಸ್ನ ಅಳತೆ ಎಷ್ಟಿದೆ ನೋಡೋಣ. ಇಲ್ಲಿ ಎರಡು ಎರಡು ಕಾಲಿದೆ ನೋಡಿ, ಎರಡು ಕಾಲಿದೆ. ಇಲ್ಲೊಂದು ಕಾಲಿಂಚು ಸ್ಟಿಚಿಂಗಿಗೆ, ಇಲ್ಲಿ ಎರಡೂವರೆಗೆ ಮಾರ್ಕ್ ಹಾಕೋಣ. ನೋಡಿ, ಇದೇ ಮೆಷರ್ಮೆಂಟಿಗೆ ಇರಬೇಕದು. ಈಗ ಈ ಸೈಡ್ ಒನ್ ಇಂಚಿಗೆ ಮಾರ್ಕ್ ಮಾಡಿ, ಮತ್ತು ಈ ಸೈಡ್ ಒನ್ ಇಂಚಿಗೆ ಮಾರ್ಕ್ ಮಾಡಿ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ? ನಾಲ್ಕು ಕಾಲಿದೆ. ನಾಲ್ಕು ಕಾಲಲ್ಲಿ ಅರ್ಧ ಅಂದರೆ ಇಲ್ಲಿ ಎಷ್ಟು ಐದು ಇರುತ್ತೆ, ಆರು ಇರುತ್ತೆ, ಅದರಲ್ಲಿ ಅರ್ಧ ಮಾಡ್ಕೊಬೇಕು ಆಯಿತಾ. ಅಲ್ಲಿ ಎಷ್ಟಿರುತ್ತೋ ಅದ್ರ ಅರ್ಧ ತಗೋಬೇಕು. ನನಗಿಲ್ಲ ಹತ್ರ ಅರ್ಧ ಎಷ್ಟು ಬಂತು? ಎರಡು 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 ಪಾಯಿಂಟ್ ಒಂದು ಇಂಚ್ ಬಂತು. ಸೊ ಇದಕ್ಕೆ ನಾನು ಹೇಗೆ ಮಾರ್ಕ್ ಮಾಡ್ಕೊಳ್ತೀನಿ ಅಂದರೆ, ಈ ಮೆಜರ್ಮೆಂಟಿಂದ ನನಗೆ ಒಂದೂವರೆ ಇಂಚು ಮಾರ್ಕ್ ಮಾಡಿಕೊಂಡು ನೋಡಿ, ಎರಡೂವರೆ ಬಂತಾ. ಇಲ್ಲಿ ನಾನೇನು ಮಾಡಿದ್ದೀನಿ, ಈ ಟಕ್ಸಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಎರಡೂವರೆ ಕರೆಕ್ಟಾಗಿ ಬಂದಿದೆ.
ಇಲ್ಲಿ ಪಾಯಿಂಟ್ ನಾಲ್ಕು ಪಾಯಿಂಟ್ ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ ಬೋತ್ ಸೈಡ್ಸ್. ಅಥವಾ ನಿಮ್ಮ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೆ ಅಷ್ಟು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಪಾಯಿಂಟ್ ಫೋರ್ ಇದೆ, ಸರಿನಾ? ಇಲ್ಲಿ ನೋಡಿ, ನಾನು ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅಳತೆ ಬ್ಲೌಸ್ಗಳಲ್ಲಿ ಎಷ್ಟಿರುತ್ತೆ ಅಷ್ಟು ಮಾರ್ಕ್ ಮಾಡ್ಕೊಳ್ಳಿ. ಇದೇ ಮೆಷರ್ಮೆಂಟಲ್ಲಿ ಇಲ್ಲಿ ಇಲ್ಲಿ ಕ್ರಾಸ್ ಲೈನ್ ಹೋಗಿರುತ್ತೆ ಅಲ್ವಾ, ಇಲ್ಲಿಗೆ ಒಂದು ಲೈನ್ ಹಾಕೋಣ. ಈ ಲೈನಲ್ಲೂ ಅಷ್ಟೇ, ಇಲ್ಲಿಂದ ನಾನು ಒಂದೂವರೆ ಇಂಚು, ಇಲ್ಲಿಂದನೂ ಕೂಡ ಒಂದೂವರೆ ಇಂಚಿಗೆ ಮಾರ್ಕ್, ಈ ಪಾಯಿಂಟಿಂದ ಈ ಪಾಯಿಂಟಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ನನಗೆ ಎಷ್ಟಾಯಿತು, ನಾಲ್ಕೂವರೆ ಇಂಚಾಯಿತು. ಒಬ್ಬೊಬ್ಬರಿಗೆ ಮೂರುವರೆ, ನಾಲ್ಕು, ನಾಲ್ಕೂವರೆ ಇಂಚಷ್ಟು ಬರುತ್ತೆ. ಇಲ್ಲಿ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿಂದ ಈ ಥರ ಇಟ್ಕೊಳ್ಳಿ, ಈ ಈ ಥರ ಟೇಪ್ನ ಇಟ್ಕೊಳ್ಳಿ. ಸೊ ಒಂದು ಲೈನ್ ಹಾಕೊಳ್ಳೋಣ ಹಿಂಗೆ. ಇಲ್ಲಿಂದ ಈ ಪಾಯಿಂಟಿಂದ ಒಂದೂವರೆ ಇಂಚಿಗೆ ಈ ಟಕ್ಸಿಗೆ ಮಾರ್ಕ್ ಮಾಡೋಣ. ಸೊ ಇವೆರಡಕ್ಕೂ ಅಷ್ಟೇ ಕಾಲು ಕಾಲು ಇಂಚು ಸಾಕು. ನೋಡಿ, ಕಾಲು ಇಂಚಿದೆ, ಸರಿನಾ? ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಈ ಥರ ಲೈನ್ಸ್ ಹಾಕೊಳ್ಳೋಣ. ಒಂಬತ್ತುವರೆ ಇಂಚು ಎದೆ ಸುತ್ತಳತೆ ಇದ್ದಿದ್ದು ಇಲ್ಲಿ ನಾನು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಒಂಬತ್ತುವರೆ ಇಂಚು ಪ್ಲಸ್ ನಾನು ಎರಡು ಇಂಚು ಮಾರ್ಜಿನಿಗೆ ತಗೊಂಡಿದ್ದೀನಿ. ಇದು ಫ್ರಂಟ್ ಪಾರ್ಟ್ ಕಟ್ಟಿಂಗ್. ಇದನ್ನು ಕಟ್ ಮಾಡ್ಕೊಳ್ಳೋಣ.
ಇದೇ ಥರ ತುಂಬ ಈಸಿಯಾಗಿ paper ಕಟ್ಟಿಂಗ್ಸ್ ಆಗಿರ್ಬೋದು, ಲೈನಿಂಗ್ ಲೈನಿಂಗ್ ಕಟ್ಟಿಂಗ್ ಆಗಿರ್ಬೋದು ನಾನು ಹೇಳ್ಕೊಡ್ತೀನಿ. ನಿಮ್ಗೆ ಯಾವುದೇ ಥರ ಡೌಟ್ಸ್ ಇದ್ದರೂ ಕೇಳಿ. paper cutting ಆಗಿರ್ಬೋದು, ಲೈನಿಂಗ್ ಕಟ್ಟಿಂಗ್ ಆಗಿರ್ಬೋದು, ಅಥವಾ ಸ್ಟಿಚಿಂಗ್ ವೀಡಿಯೋಸ್ ಆಗಿರ್ಬೋದು, ನಿಮಗೆ ಯಾವುದ್ರ ಬಗ್ಗೆ ಡೌಟ್ಸ್ ಇದೆ ಅದ್ರ ವೀಡಿಯೋಸ್ ಕೇಳಿ, ನಾನು ಅಪ್ಲೋಡ್ ಮಾಡಿ ಮಾಡಿ ಹಾಗೆ ಪೂರ್ತಿ ವೀಡಿಯೋಸ್ ನೋಡಿ, ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಪ್ಲೀಸ್ ಸ್ಕಿಪ್ ಮಾಡ್ತೀರಾ ಪೂರ್ತಿ ವೀಡಿಯೋಸ್ನ ನೋಡಿ ಅರ್ಥ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಪಾಯಿಂಟ್ ಟು ಪಾಯಿಂಟ್ ಹೇಳ್ಕೊಂಡು ಹೇಳ್ಕೊಡ್ತೀನಿ. ಅಥವಾ ನಿಮಗೇನಾದರೂ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಹೇಳಿ, ನಾನು ಇನ್ನೂ ನಿಧಾನವಾಗಿ ಹೇಳ್ಕೊಡ್ತೀನಿ. ಅಥವಾ ತುಂಬ ಫಾಸ್ಟ್ ಆಯಿತು ಅಂದರೆ ಹೇಳಿ, ನಾನು ಇನ್ನೂ ನಿಧಾನವಾಗಿ ಹೇಳೋದಕ್ಕೆ ಹೇಳ್ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಿದ್ದೀರಾ. ಪೂರ್ತಿ ವಿಡಿಯೋಸ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಈಸಿಯಾಗಿ ಹೇಳ್ಕೊಟ್ಟಿರ್ತೀನಿ ಅಂತ ಹೇಳ್ಬಿಟ್ಟು. ಸ್ಟಾರ್ಟಿಂಗ್ಗೆ ಸ್ವಲ್ಪನೇ ನೋಡಿ ವಿಡಿಯೋನ ಮಾತ್ರ ಓ ಇದು ನಮ್ಗೆ ಅರ್ಥ ಆಗಲ್ವೇನೋ ಅನ್ನೋ ಥರ ಮಾಡಬೇಡಿ, ಪೂರ್ತಿ ನೋಡಿ. ಅರ್ಥ ಆಗಿಲ್ಲ ಅಂದರೆ ಯಾವ ಥರ ಮಾಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಅಂತ ಹೇಳಿ ನಾನು ಆ ಥರ ಮಾಡ್ತೀನಿ. ದಯವಿಟ್ಟು ವಿಡಿಯೋಸ್ ನೋಡಿ, ಹಾಗೆ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. ಇದು ಫ್ರಂಟ್ ಪಾರ್ಟ್ ಕಟ್ಟಿಂಗ್, ಹಾಗೆ ಸ್ಲೀವ್ ಕಟ್ ಮಾಡೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಯಾರು ಸ್ಕಿಪ್ ಮಾಡ್ದಿರೋ ವೀಡಿಯೋಸ್ ನೋಡಿ, ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ. ಬ್ಯಾಕ್ ಪಾರ್ಟ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಹೇಗೆ ಕಟ್ ಮಾಡೋದು ಅಂತ ಹೇಳಿ. ಸೊ ಪ್ಲೀಸ್ ವಿಡಿಯೋ ನೋಡಿ. ನನ್ನ ಹತ್ರ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. Thank you.